ಇದೀಗ ನಾಡಗೀತೆ ಮತ್ತು ರೈತಗೀತೆ.
ವಿಶ್ವವಿದ್ಯಾಲಯದ ಅಂತಿಮ ವರ್ಷದ ವಿದ್ಯಾರ್ಥಿಗಳು ಒಂದು ವಾರ
ನಂತರ MSc ಮಾಡ್ಕೊಂಡು ಈಗ ಡಿಪಾರ್ಟ್ಮೆಂಟ್.
ಈಗಲೂ ಕೂಡ ಅವರು
ಪತ್ರದಲ್ಲಿ ಮತ್ತೆ
ನೀವು ಹೆಚ್ಚು ನಿಮ್ಗೇನು ಇನ್ವಾಲ್ವ್ಮೆಂಟ್ ಅದನ್ನ ಸದುಪಯೋಗ ಪಡಿಸ್ಕೊಳ್ರಿ.
ತೇಜಸ್ವಿಯವರ ಎಲ್ಲ ಪುಸ್ತಕಗಳನ್ನ ಓದಬೇಕು ಅಂತ ನಾನು.
ಪ್ರಾರ್ಥನೆಯನ್ನು ಮಾಡಿದ ಭೂಮಿಕಾ ಹಾಗೂ ಗೌರಿರವರಿಗೆ ಧನ್ಯವಾದಗಳು. ಇದೀಗ ನಾಡಗೀತೆ ಮತ್ತು ರೈತಗೀತೆ. ಎಲ್ಲರೂ ಎದ್ದು ನಿಂತು ನಾಡಗೀತೆ ಮತ್ತು ರೈತಗೀತೆಗೆ ಗೌರವ ಸಲ್ಲಿಸಬೇಕಾಗಿ. ಉಸಿರಿದ್ದರೆ ನೀರೆರುವುದರ ಮುಖಾಂತರ ನಮ್ಮ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕಾಗಿ ವಿನಂತಿಸುತ್ತೇನೆ.
ಅಂತ ಪ್ರೋಗ್ರಾಮ್ ಬರ್ತದೆ, ಅದರಲ್ಲಿ ಕೂಡ ಪ್ರಾಕ್ಟಿಕಲ್ ಆಗಿ ಅವ್ರು ತಿಳ್ಕೊಳ್ಳೋದು ಇರ್ತದೆ. ಈ ಒಂದು 4 ವರ್ಷದಲ್ಲಿ ಈ 6 ತಿಂಗಳು ರಾವೆ ಪ್ರೋಗ್ರಾಮ್ ಇರ್ತದೆ. ಆಲ್ರೆಡಿ ನಮ್ಮ ಸಂಯೋಜಕರು ಬಹಳ ವಿವರವಾಗಿ ಹೇಳಿದ್ದಾರೆ. ಸೊ ಇದು 6 ತಿಂಗಳಲ್ಲಿ ಆಲ್ರೆಡಿ ಇಂಡಸ್ಟ್ರೀಸ್ಗೆಲ್ಲ ಎಕ್ಸ್ಪೋಜರ್ಸ್ ಕೊಟ್ಟಿದ್ದೀವಿ ನಾವು. ಬೆಂಗಳೂರು, ರಾಣೆಬೆನ್ನೂರು, ಎಲ್ಲೆಲ್ಲಿ ನಮ್ಮ ಕೈಗಾರಿಕೆಗಳು, ತೋಟಗಾರಿಕೆಗಳಿದೆ ಅದರ ಬಗ್ಗೆ ಎಲ್ಲ ನಾವು ಅವರಿಗೆ ಆಲ್ರೆಡಿ ನಾವು ಎಕ್ಸ್ಪೋಜರ್ಸ್ ಕೊಟ್ಟಿದ್ದೀವಿ. ಅದೇ ತರ ಈಗ KVKಸ್ಗೂ ಕೊಟ್ಟಿದ್ದೀವಿ. ಲಾಸ್ಟ್ ಪಾರ್ಟ್ ಆಫ್ the Raave ಇದು ಈ ವಿಲೇಜ್ ಸ್ಟೇ ಅಂತ ಹೇಳಿ. ಸೊ ಈ ಹಳ್ಳಿನ ಜೀವನ, ಗ್ರಾಮೀಣ ಜೀವನದ ಬಗ್ಗೆ ಅರಿವು ಮೂಡಿಸೋದು ನಮ್ಮ ಒಂದು ತೋಟಗಾರಿಕಾ ವಿಶ್ವವಿದ್ಯಾಲಯದ ಅಂತಿಮ ಒಂದು ಅಂಶ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಇಲ್ಲಿ 4 ವರ್ಷದಲ್ಲಿ ಅವ್ರು ಕಲ್ತಿರೋದು ಏನ್ ಕಲ್ತಿರ್ತಾರೋ ಅದನ್ನು ನೀವು ರೈತರ ಜೊತೆ ಅನುಭವ ಹಂಚ್ಕೋಬೇಕು. ಇದರ ಉದ್ದೇಶ ಕೂಡ ನಮ್ಮ ಸಂಯೋಜಕರು ಬಹಳ ಎಲ್ಲ ವಿವರವಾಗಿ ಅವರೇ ಹೇಳ್ಬಿಟ್ಟಿದ್ದಾರೆ. ಈ 2.5 ತಿಂಗಳಲ್ಲಿ ಇರ್ತಾರೆ, ಸುಮಾರು 70-75 ದಿವಸ ಇಲ್ಲಿ ಇದ್ದು 75 ದಿನಗಳಲ್ಲಿ ಏನೇನು ಮಾಡ್ತಾರೆ ಅಂತೇಳಿ ಅದರ ಬಗ್ಗೆ ಕೂಡ ವಿವರವಾಗಿ ಹೇಳಿದ್ದಾರೆ. ಸೊ ಈ ಒಂದು ವಾರ ಆಕ್ಚುಲಿ ಈಗ ನಾವು ಉದ್ಘಾಟನೆ ಮಾಡ್ತಾ ಇದ್ದೀವಿ. ಒಂದು ವಾರ ಮತ್ತು 10 ದಿವಸ ಒಳಗಡೆ ನಾವು ಡೇಟಾ ಕಲೆಕ್ಷನ್ ಅಂತೇಳಿ ಸೊ ಎಲ್ಲ ರೈತರ ಬಗ್ಗೆ ಮಾಹಿತಿಯನ್ನು ನಾವೆಲ್ಲ ಕಲೆಕ್ಟ್ ಮಾಡ್ಕೊಳ್ತೀವಿ. ಅದನ್ನೆಲ್ಲ ಆಮೇಲೆ ನಾವು ಅನಾಲಿಸಿಸ್ ಮಾಡ್ತೀವಿ.
ಅದಕ್ಕೆ ನಾವೇನು ಒಂದು ಕಾರ್ಯಕ್ರಮ, ಒಂದು ಉದ್ಘಾಟನಾ ಕಾರ್ಯಕ್ರಮ, ಎಲ್ಲ ಬರೇ ಅಧ್ಯಕ್ಷರು ಉಪಾಧ್ಯಕ್ಷರು ಏನು ಎರಡು ಪಂಚಾಯಿತಿಗಳು ಇವತ್ತಿದಾವೆ ನಾವು ಆಯ್ಕೆ ಮಾಡಿದ್ವಿ. ಆ ಎರಡು ಪಂಚಾಯಿತಿಗಳ ಅಧ್ಯಕ್ಷರು ಉಪಾಧ್ಯಕ್ಷರು ಮತ್ತೆ ಮೆಂಬರ್ಸ್ಗಳ ಜೊತೆ ನಾವೊಂದು ಕಾರ್ಯಕ್ರಮ ಇಟ್ಕೊಳ್ಳೋಣ, ಉದ್ಘಾಟನಾ ಸಮಾರಂಭ. ಆವಾಗ ಎಲ್ಲರಿಗೂ ಪರಿಚಯ ಆಗ್ತಾರೆ ಹುಡುಗರು. ಆವಾಗ ನಾವು ಹಳ್ಳಿಗಳಿಗೆ ನಾಳೆಯಿಂದ ಹೋಗ್ಲಿಕ್ಕೆ ಅನುಕೂಲ ಆಗುತ್ತಂತ ಅಂತ ನಾನು ಸಾಹೇಬ್ರಿಗೆ ಕೇಳಿದಾಗ ಆಯ್ತು ಮಾಡಿ ಅಂತ ಅವರು ಗ್ರಾಂಟಿಂಗ್. ಆವಾಗ ನಾವು ಈ ದಿನ ನಮಗೆ ಎಲ್ಲ ನಿಮ್ಮ ಎಲ್ಲ ಪಡ್ಕೊಂಡು ಟೈಮು ಡೇಟು ಎಲ್ಲ ತಿಳ್ಕೊಂಡು, ಮತ್ತೆ ನಮ್ಮ line officers, line department officers ಅವ್ರಿಗೂ ಸಹ ಅವ್ರಿಗೆ ಎಷ್ಟು ಕೆಲಸ ಇತ್ತಂದ್ರೆ ನಮಗೋಸ್ಕರ ಇವತ್ತು ಬಂದು ಭಾಗಿಯಾಗಿದ್ದಾರೆ. ಅವರಿಗೆ ನಾನು.
ಗ್ರಾಜ್ಯುಯೇಟ್ ಅಲ್ಲ, ಇದೇ ಕಾಲೇಜ್ ಸೇಮ್ ಮೂಡಿಗೆರೆ ಕ್ಯಾಂಪಸ್ಸಿಂದನೇ ಗ್ರಾಜ್ಯುಯೇಟ್ ಆದನು. ಇವರೆಲ್ಲ ನಮಗೆ ಇದೇ ಲೆಕ್ಚರ್ಸ್ ಅಂಡರೇ ನಾವು ಕಲ್ತಿದ್ದು. ಇದೇ ರೀತಿ ನಮಗೂ ಹಾಕಿದಾಗ ಆಲ್ಮೋಸ್ಟ್ ನಮಗೆ ಈ ರಾವೆ ಕ್ಯಾಂಪ್ನ ಹಾಕಿದ್ದು ನಿಡಘಟ್ಟದಲ್ಲಿ 12 ಇಯರ್ಸ್ ಬ್ಯಾಕ್. ಅಂದರೆ ನಾನು ಡಿಗ್ರಿ ಮುಗಿಸಿದ್ದೆ 12 ವರ್ಷದ ಹಿಂದೆ. ಅದಾದ ನಂತರ MSc ಮಾಡ್ಕೊಂಡು ಈಗ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ. ಸೊ ಏನಂತಂದರೆ ಪ್ರತಿ ಮೂಮೆಂಟಲ್ಲೂ ರೈತರದ್ದು ತುಂಬ ಒಡನಾಟ ನಮಗೆ ತುಂಬ ಬೇಕಾಗುತ್ತೆ. ಅಂದರೆ ಏನಿಲ್ಲಿ ಬಂದ್ಬಿಟ್ಟು ಇವಾಗ ವಿದ್ಯಾರ್ಥಿಗಳು ಇಲ್ಲಿದ್ದಾರೆ, ಅವರು ಎಲ್ಲರೂ ವಿದ್ಯಾರ್ಥಿ, ನಮ್ಗೆ ಆ್ಯಕ್ಚುಲಿ ಜೂನಿಯರ್ಸ್ ಅವರು, ಬಟ್ ತುಂಬ ಇನ್ವಾಲ್ವ್ಮೆಂಟ್ ಬೇಕಾಗುತ್ತೆ ರೈತರದ್ದು. ಇಲ್ಲಿ ರೈತರುಗಳು ನಮ್ಮ ಇನ್ಸ್ಟಿಟ್ಯೂಷನ್ಸ್ ಯೂಶಲಿ ನಾವೀಗ ತಿರುಗಾಡ್ತಿರ್ತೀವಿ, ಪ್ರತಿ ಸತಿ ಏನೇ ಪ್ರಾಬ್ಲಮ್ ಆದ್ರೂ ಕೇಳ್ತಾ ಇರ್ತಾರೆ, ಸೈಂಟಿಸ್ಟ್ ಕರ್ಸಿ ಆ ಥರ ಈ ಥರ ಅಂತ. ಬಟ್ ಈಗ ಈ ಮೂಮೆಂಟ್ ಹೆಂಗೆ ನಿಮಗೆ ಪ್ರತಿ ಹಂತದಲ್ಲೂ ಬರ್ತಾ ಇರ್ತಾರೆ. ಈಗ ಅವ್ರದ್ದೇ ಸ್ಟೂಡೆಂಟ್ಸ್ ಇಲ್ಲಿ ಇರೋದ್ರಿಂದಾಗಿ ಬಂದು ಹೋಗ್ತಾ ಇರೋಂಥದ್ದು ಇರುತ್ತೆ. ಏನಾದರೂ ನಿಮಗೆ ಸಮಸ್ಯೆಗಳೇ ಇರುವಂಥದ್ದನ್ನ ಅವ್ರ ಗಮನಕ್ಕೆ ತಂದ್ರೆ, ಅಟ್ಲೀಸ್ಟ್ ಅವ್ರ ಗಮನಕ್ಕೆ ಅಂದರೆ ಏನು ಅಂತ ಐಡೆಂಟಿಫೈ ಆಗಲಿಲ್ಲ ಅಂದ್ರೂ ಇವ್ರ ಜೊತೆ ಲೆಕ್ಚರರ್ಸ್ ಜೊತೆ ಚರ್ಚಿಸ್ಬಿಟ್ಟು ನಿಮಗೆ ಮಾಹಿತಿ ಕೊಡುವಂಥದ್ದೆಲ್ಲ ಆಗುತ್ತೆ. ಹಾಗಾಗಿ ಅವ್ರನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಅವ್ರಿಗೂ ಇದರಿಂದ ಏನು ಅವ್ರು ಏನು ಕಲಿಯಕ್ಕೆ ಬಂದಿದ್ದಾರೆ, ಅವ್ರಿಗೆ ಕಲಿಯೋಕ್ಕೆ ನೀವೇನು ಅನುವು ಮಾಡ್ಕೊಡ್ಬೋದು ಅನ್ನೋಂಥದ್ದನ್ನ ಅತಿ ಹೆಚ್ಚಾಗಿ ತಿಳಿಸ್ಕೊಡಿ. ನಾವು ಮತ್ತೆ ಅವಾಗ ಆ್ಯಕ್ಚುಲಿ ಇದು ಸೆಲೆಕ್ಷನ್ ಮಾಡೋದಕ್ಕೆ ಸರ್ ಅವಾಗ ಹೇಳ್ದಂಗೆ ಬಂದು ಕೇಳಿದ್ರು, ಎಲ್ಲಿ ನಮ್ಮ ಇಲ್ಲಿ ನಿಯರೆಸ್ಟ್ ಆಗಂಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಂಗೆ, ಜನತೆ ಮತ್ತೆ ಜಾಗ ಎಲ್ಲ ಚೆನ್ನಾಗಿದೆ, ಕಲಿಯುವಂಥ ಜಾಗ ಯಾವುದೇ ಅಂದರೆ ಊರು ಯಾವುದು ಅಂತಂದಾಗ ನಾವು ಅವಾಗ ಸೆಲೆಕ್ಟ್ ಮಾಡಿದ್ದೆ ಲಕ್ಯ ಅಂತಂದ್ಬಿಟ್ಟು. ಇದೇ ರೀತಿ ಫಸ್ಟ್ ಇದೇ ಥರ ಒಂದು 4-5 ವರ್ಷದಿಂದ ಬಂದು ಕೇಳಿದಾಗ ನಾನು ಅವಾಗ ಅಂಬಳೆ ಹೋಬಳಿಲಿ ವರ್ಕ್ ಮಾಡ್ತಾ ಇದ್ದೆ. ಅವಾಗ ಮುಗುಳ್ವಳ್ಳಿ ಸೆಲೆಕ್ಟ್ ಮಾಡ್ಕೊಟ್ಟಿದ್ದೆ. ಅಲ್ಲೂ ತುಂಬ ಚೆನ್ನಾಗಿ ಜನನೂ ಅದೇ ರೀತಿ ಅಲ್ಲೂ ತುಂಬ ಕೋಪರೇಟಿವ್ ಆಗಿದ್ರು, ಒಳ್ಳೆ ಪ್ರೋಗ್ರಾಮ್ ಮಾಡ್ಕೊಂಡು ಹೋದ್ರು. ಆ್ಯಕ್ಚುಲಿ ಅಲ್ಲಿ ಎಂಡ್ ರಾವೆ ಎಂಡಲ್ಲಿ ಮಾಡಿದ್ದು ಮೇಳನ ಆ್ಯಕ್ಚುಲಿ ಹೆವಿ ಸಖತ್ ದೊಡ್ಡದಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡಿಬಿಟ್ಟಿದ್ರು. ಅದೇ ರೀತಿ ಹಾಗಾಗಿ ಇಲ್ಲಿಂದು ನಾನು ಹೇಳೋದಂದ್ರೆ ನನಗೆ ಗೊತ್ತಿದ್ದಂಗೆ ಇಲ್ಲಿ ಜನಗಳು ತುಂಬ ಆ್ಯಕ್ಚುಲಿ ಕೋಆಪ್ರೇಟಿವ್ ಇದ್ದಾರೆ. ನಿಮಗೆ ಈಗಿನ್ನೂ ಸ್ವಲ್ಪ ಗೊತ್ತಾಗಿದ್ದಾರೆ ತುಂಬ ರೀತಿಲಿ. ಮತ್ತೆ ಕ್ರಾಪ್ ರಿಲೇಟೆಡ್ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಕ್ರಾಪ್ಗಳಿದೆ. ಮತ್ತೇನಂತಂದ್ರೆ ಇಲ್ಲಿ ತರಕಾರಿ ಬೆಳಿತೀನಿ ಬರೀ ಒಂದೇ ಬೆಳ್ಕೊಂಡು ಹೋಗ್ತಿರೋಲ್ಲ, ಈ ಏನು ಮಲೆನಾಡು ಭಾಗದ ಬೆಳೆಗಳಿದೆ ಅದನ್ನ ಟ್ರೈ ಮಾಡ್ತಿರೋರು ಇದ್ದಾರೆ. ಕೆಲವು ಎಕ್ಸಾಟಿಕ್ ಕ್ರಾಪ್ಗಳನ್ನ ಸಮೇತ ತಂದು ಬೆಳೀತಾ ಇರೋರು ಇದ್ದಾರೆ. ಕೆಲವು ಈಗೆಲ್ಲ ಇವನ್ ಹಲ್ಸು, ಯೂಶಲಿ ಹಲ್ಸೆಲ್ಲ ನೆಗ್ಲೆಕ್ಟೆಡ್ ಕ್ರಾಪ್, ನಮ್ದೆಲ್ಲ ಬುಕ್ಕಲ್ಲಿ ಮೈನರ್ ಇದರಲ್ಲಿ ಓದ್ಕೊಂಡ್ ಬಂದಿದೀವಿ. ಅಂದ್ರೆ ಏನು ಯಾವತ್ತು ಕಮರ್ಷಿಯಲ್ ಕಲ್ಟಿವೇಶನ್ ಇಳದೇ ಇಲ್ಲ. ಬಟ್ ಈಗಿನ ಜನ್ರೇಷನ್ಗೆ ಅಥವಾ ಈಗಿನ ಇದಕ್ಕೆ ಚಿಪ್ಸ್ ಮೇಕಿಂಗ್ ಆ ಥರ ಎಲ್ಲ ಡಿಮ್ಯಾಂಡ್ ಆಗ್ಬಿಟ್ಟು ಈ ಕಾಂಟ್ರಾಕ್ಟ್ ಬೇಸಿಸಲ್ಲಿ ಈಗ ಜಾಕ್ ಫ್ರೂಟ್ ಬೆಳೀತಾ ಇದ್ದಾರೆ. ಇವನ್ ಡ್ರ್ಯಾಗನ್ ಫ್ರೂಟ್ ಎಲ್ಲ ಇದಾಗಿದೆ, ಅಂದ್ರೆ ಕಲ್ಟಿವೇಶನ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ರೈತರು. ಇನ್ನು ಇಲ್ಲಿಂದ ಸ್ವಲ್ಪ ದೂರ ಅಂದ್ರೆ ಈ ಕಡೆ ಭಾಗದಲ್ಲಿ ಈಗ ಸದ್ಯಕ್ಕಿಲ್ಲ, ನಿಯರೆಸ್ಟ್ ಎಲ್ಲ ಇದ್ದಾರೆ ಹಿರೇಗೌಜ ಎಲ್ಲ ದಾಳಿಂಬೆನೂ ಬೆಳೆಯೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ ರೈತರು. ಇನ್ನು ಕೆಲವರು ಆ ಕಡೆ ದೂರದಲ್ಲಿ ಮಾಚನಹಳ್ಳಿ ಭಾಗ ಎಲ್ಲ ಬೆಳೆದಿದ್ದಾರೆ. ಹಾಗಾಗಿ ನಿಮ್ಗೆ ಅಂದ್ರೆ ಇಲ್ಲಿ ಸ್ಟೂಡೆಂಟ್ಸಿಗೆ ತುಂಬಾ ವೆರೈಟಿ ಆಫ್ ಕ್ರಾಪ್ ಸಿಕ್ಕುತ್ತೆ. ಸೊ ಕ್ರಾಪ್ಸ್ ಇದೆ ಅಂದಮೇಲೆ ಅಟ್ಯಾಚ್ಡ್ ಆಗಿ ಅದಕ್ಕೆ ರೋಗ ಅಥವಾ ಕೀಟಗಳದ್ದು ಹಾವಳಿ ಇರುತ್ತೆ, ರೈತರಿಗೆ ತೊಂದರೆಗಳಿರುತ್ತೆ. ಹಾಗಾಗಿ ನಿಮ್ಮ ನಾಲೆಡ್ಜಿಂದ ಅಥವಾ ನಿಮ್ಮ ಪ್ರೆಸೆನ್ಸ್ ಏನಿರುತ್ತಲ್ಲ 2-3 ತಿಂಗಳು, ಅದರಿಂದ ನೀವು ಎಷ್ಟು ಬೆಸ್ಟ್ ಇಲ್ಲಿರೋ ಜನತೆಗಳಿಗೆ ಹೇಗೆ ಏನೀಗ ಮೊನ್ನೆಯಿಂದವ್ರು ನಿಮ್ಗೆ ಅಷ್ಟು ಕೋಆಪರೇಟ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರು ಲಾಸ್ಟಿನ ದಿವಸ ಇವತ್ತೇ ನೀವು ಅವ್ರನ್ನ ಹೊಗಳಿದ್ರಿ, ಬಟ್ ನೀವು ಬಿಟ್ಟೋಗೋ ದಿವಸದಲ್ಲಿ ಆಕ್ಚುಲಿ ಅವರು ನಿಮ್ಮಿಂದ ಏನು ಬೆನಿಫಿಟ್ ಆಯ್ತು.
ಇವರಿಗೂ ಸತ ನನ್ನ ನಮಸ್ಕಾರ ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದು. ನಿಮಗೇನು ಸಹಾಯ ಬೇಕಿದ್ರು ನಮ್ಮ ಪಂಚಾಯತಿಯಿಂದಲೂ ನಾವು ಸಹಾಯ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಇರಲಿಲ್ಲ. ಆದರೆ ಮೊನ್ನೆ ಅವರು ರಿಪೋರ್ಟ್ ನೋಡಿದಾಗ ನಾನು ನಮ್ಮ ಸಾಹೇಬ್ರ ಜೊತೆ ನಾನು ಚರ್ಚೆ ಮಾಡಿದೆ. ಸರ್, ಈ ಥರ ಹೋಗಿದ್ದೆ ನಾನು, ಈ ಥರ ಕ್ರಾಪಿಂಗ್ ಪ್ಯಾಟರ್ನ್ ಇಂತಿಂಥ ಹಳ್ಳಿಗಳಲ್ಲಿ ಇಂತಿಂಥ ವ್ಯಾಪ್ತಿ ಗ್ರಾಮ ಪಂಚಾಯತಿ ಹಿಂಗಿದೆ ಅಂತ. ಅವ್ರು ಒಂದೇ ಮಾತಂದ್ರು ನಮ್ಮ ಸಾಹೇಬರು, ಲಕ್ಕೆದಲ್ಲಿ ಮಾಡಿ ನಾವು ಅಲ್ಲೇ ಮಾಡಿದ್ವಿ ಒಂದ್ಸಲ 2008ರಲ್ಲಿ ಅಂತ ಸರು ಬಂದಿದ್ದಾರೆ ಅಂದರು. ಆವಾಗ ನಾವೆಲ್ಲ ರಿಪೋರ್ಟ್ ನೋಡಿದಾಗ ರಿಪೋರ್ಟು ತೋರಿಸ್ದೆ, ಇದು ತುಂಬ ಚೆನ್ನಾಗಿದೆ ಮಾಡಿ, ಇದ್ರ ಜೊತೆ ಹಿರೇಗೌಜ ಪಂಚಾಯತ್ನು ಸೇರಿಸ್ಕೊಳ್ಳಿ, ಅಲ್ಲಿನೂ ಸಹ ಮಾಡಿದ್ವಿ ಅಂತ ಹೇಳಿದ್ರು. ಅವಾಗ ನಮಗೆ ಆ್ಯಕ್ಚುಲಿ 8 ಹಳ್ಳಿ ಬರಬೇಕು, ನಮಗೆ 8 ಹಳ್ಳಿ ಬೇಕು. ನಮ್ಮಲ್ಲಿ 82 ವಿದ್ಯಾರ್ಥಿಗಳಿದ್ದಾರೆ. ಒಬ್ಬೊಬ್ಬರಿಗೆ 10 ಒಂದು ಹಳ್ಳಿಗೆ 10 ಜನ ಅಂದ್ರೂ 8 ಹಳ್ಳಿ ಬೇಕಾಗಿತ್ತು. ಈ ಪಂಚಾಯತಿನಲ್ಲಿ 7 ಹಳ್ಳಿಗಳಿದ್ವು. ಹಾಗಾಗ್ಬಿಟ್ಟು ನಾವು ಇಲ್ಲಿ 7 ಹಳ್ಳಿಗಳಲ್ಲಿ ನಾವು ಈಗ 2 ಹಳ್ಳಿಗಳನ್ನ ನಾವು ಬಿಟ್ಟಿದ್ದೀವಿ, 5 ಹಳ್ಳಿ ಮಾತ್ರ ಆಯ್ಕೆ ಮಾಡ್ಕೊಂಡಿದ್ದೀವಿ. 2 ಹಳ್ಳಿ ಯಾಕೆಂದ್ರೆ ಅವು ನಮಗೆ ಹುಡುಗರು ಅಲ್ಲಿ ಹೋಗಿ ಸಂಪರ್ಕ ಮಾಡೋದು ಸ್ವಲ್ಪ ಕಷ್ಟ ಇದೆ. ಹಾಗಾಗ್ಬಿಟ್ಟು ನಾವು ಹಳ್ಳಿಗಳನ್ನ ಈ ಪಂಚಾಯತ್ ವ್ಯಾಪ್ತಿನಲ್ಲಿ ಬಿಟ್ಟಿದ್ದೀವಿ. ಕೊನೆಗೆ ನಾವು ಹಿರೇಗೌಜ ಪಂಚಾಯತಿನಲ್ಲಿ 3 ಹಳ್ಳಿಗಳನ್ನ ಆಯ್ಕೆ ಮಾಡಿದ್ವಿ. ಇಲ್ಲಿ 5 ಹಳ್ಳಿಗಳಂದ್ರೆ ಒಂದು ಕಣಿವೆ, ಕಣದಾಳ್, ಕಣಿವೆಹಳ್ಳಿ, ಲಕ್ಯ, ಹಳೆ ಲಕ್ಯ, ಕ್ಯಾತನ್ಬೀಡು, ಗಾಂಟಾಳು, ಲಕ್ಯ, ಆ 5 ಹಳ್ಳಿಗಳು. ಮತ್ತೆ ನಾವು ಇದರಲ್ಲಿ ಹಿರೇಗೌಜ ಪಂಚ, ಹಿರೇಗೌಜ, ಚಿಕ್ಕಗೌಜ ಮತ್ತೆ ಸಾರನಹಳ್ಳಿ 3 ಹಳ್ಳಿಗಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ ನಾವು. ಮೊದಲು ಇದು ಯಾಕೆ ನಮಗೆ ಕನ್ಫ್ಯೂಸ್ ಆಯ್ತು ಅಂದ್ರೆ, ಮೊದಲು 5, 7 ಹಳ್ಳಿಗಳು ಮಾಡ್ಬಿಟ್ಟಿದ್ವಿ. ಆಮೇಲೆ 2 ಹಳ್ಳಿ ಬಿಟ್ಟಿರೋದು ನಮ್ಗೆ ಸ್ವಲ್ಪ ಕನ್ಫ್ಯೂಸ್ ಆಯ್ತು. ಆಮೇಲೆ ಅಲ್ಲಿ ಆಯ್ಕೆ ಮಾಡ್ಕೊಂಡ್ವಿ 3 ಹಳ್ಳಿ, ಅಲ್ಲಿಗೆ ಒಟ್ಟು 8 ಹಳ್ಳಿಗಳನ್ನ ಆಯ್ಕೆ ಮಾಡ್ಕೊಂಡ್ವಿ. ನಾವು ಇಲ್ಲಿ ಬಂದಾಗ ಒಂದು ನಮ್ಗೆ ಸಂತೋಷ, ಯಾಕೆ ಇವತ್ತು ಇಷ್ಟು ಖುಷಿಯಾಗಿದ್ದಾರೆ ನಾವು ಇರ್ಬೋದು, ನಮ್ಮ ಹುಡುಗರು ಅಂದ್ರೆ ಇಂಥ ವಾತಾವರಣ ಇಂಥ ಎಲ್ಲೂ ಸಿಗೋದಿಲ್ಲ. ನಾವು ಮಾಡಿದ್ವಿ ಇದೇ ಕಾರ್ಯಕ್ರಮನ ನಾವು ಹಗಲು ಬೇರೆ ಬೇರೆ ಜಿಲ್ಲೆಗಳಲ್ಲೂ ಮಾಡಿದ್ದೀವಿ. ಆದ್ರೆ ಇಲ್ಲಿ ಇರುವಂತ ಸೌಕರ್ಯ, ಮೂಲಭೂತ ಸೌಕರ್ಯ ಮತ್ತೆ ಜನರು ಏನ್ ಸ್ಪಂದಿಸ್ತಾರೆ, ಒಂದು ಎಲ್ಲರಿಗೂ ನಾನು ಎಲ್ಲರ ಮುಂದೆ ಹೇಳಕ್ ಇಷ್ಟಪಡ್ತೀನಿ. ನಾವು 8ನೇ ತಾರೀಕು ಬಂದ್ವಿ ಇಲ್ಲಿ ಸುಮಾರು 6 ಗಂಟೆಗೆ. 6 ಗಂಟೆಗೆ ಬಂದಾಗ ಮಳೆ ಸ್ಟಾರ್ಟ್ ಆಗುತ್ತೆ. 1.5 ಗಂಟೆ ಮಳೆ ಇಲ್ಲ, ಕರೆಂಟ್ ಹೋಗ್ಬಿಡ್ತು. ಅವಾಗ ಏನ್ ಕತ್ಲು, ಮಳೆ ಬರ್ತಾ ಇದೆ, ಏನ್ ಹಿಂಗೆ ಏನು ಜಸ್ಟ್ ಚೌಲ್ಟ್ರಿಗೆ ನಾವು ಇಳ್ಕೊಂಡ್ವಿ. ನಾವು ಮರೆಯಲ್ಲ ಈ ಶಶಿಧರ್ನ ಮತ್ತೆ ಈಶ್ವರಪ್ಪನ, ಅಂದ್ರೆ ಎಲ್ಲರೂ ಸಾಕು ಕೊಟ್ಟಿದ್ದಾರೆ. ಆ ಸಮಯದಲ್ಲಿ ಬಂದ್ಬಿಟ್ಟಿದ್ದೀವಿ, ಲಗೇಜ್ ಎಲ್ಲ ತರ್ತಾ ಇದ್ದಾರೆ ಹುಡುಗರು. ಶಶಿಧರ್ ಅವರು ಪೆಟ್ರೋಲ್ ತರಿಸಿ ಇದು ಜನರೇಟರ್ ಸ್ಟಾರ್ಟ್ ಮಾಡಿದ್ರು. ಅವರೇ ಡೀಸೆಲ್ ಪೆಟ್ರೋಲ್ ತರಿಸಿ ಜನರೇಟರ್ ಸ್ಟಾರ್ಟ್ ಮಾಡಿದ್ರು. ಆಮೇಲೆ ಇವರು ಈಶ್ವರಪ್ಪರು ಬಂದ್ರು. ನಮ್ಗೆ ಬಂದಾಗ ಊಟದ್ದು, ಹುಡುಗರಿಗೆ ಊಟದ ಸಮಸ್ಯೆ ಹೆಂಗೆ ಬಗೆಹರಿಸು, ಯಾರಿಗೋ ಒಬ್ರಿಗೆ ಮಾತಾಡ್ಬಿಟ್ಟಿದ್ರು ನಮ್ಮ ಹುಡುಗರು, ನಮ್ಗೆ ಗೊತ್ತಿಲ್ಲದೆ ಯಾರಿಗೋ ಎಲ್ಲಿಂದನೋ ಕರೆಸ್ಬಿಟ್ಟಿದ್ರು, ವಿತ್ ಪ್ಯಾಕೇಜ್ ಕೇಟ್ರಿಂಗ್ ಅಂತ ಕರೆಸ್ಬಿಟ್ಟಿದ್ರು. ಅವನು ಆತ ನಾವು ಬಂದು ಹಳ್ಳಿಗೆ ಹೋಗ್ತೀವಲ್ಲ, ಅವಾಗ ಇನ್ಫಾರ್ಮೇಶನ್
ಅದನ್ನೆಲ್ಲ ಸ್ಟಾರ್ಟ್ ಅವರೆಲ್ಲ ಮಾಡ್ತಾರೆ. ಈಗ ಬೆಳಗ್ಗೆ
ಪ್ರತಿ ಹಳ್ಳಿಗೂ ನಾವು ಒಂದು ನಮ್ಮ ಕಾನ್ಸೆಪ್ಟ್ ಇದೆ, ಒಂದು ಕಿಚನ್ ಗಾರ್ಡನ್ ಮಾಡ್ಬೇಕು ಪ್ರತಿ ಹಳ್ಳಿಗಳಲ್ಲಿ, ಮತ್ತೆ ಒಂದು ಇನ್ಫಾರ್ಮೇಶನ್ ಸೆಂಟರ್ ಅಂತ ಮಾಹಿತಿ ಕೇಂದ್ರ ಅಂತ, ಅವೆರಡು ಕಡ್ಡಾಯವಾಗಿ ಒಂದು ಮಾಡಲೇಬೇಕು ಪ್ರತಿ ಹಳ್ಳಿಗೂ.
ಕಿಚನ್ ಗಾರ್ಡನ್ ಕೇಂದ್ರ ಮಾಡ್ತಾರೆ,
ಕಿಚನ್ ಗಾರ್ಡನ್ ಮತ್ತೆ ಒಂದು ಮಾಹಿತಿ ಕೇಂದ್ರ.
ಮಾಹಿತಿ ಕೇಂದ್ರ. ಮತ್ತೆ
ಉಳಿದೆಲ್ಲ ಸಮಸ್ಯೆಗಳ ತಕ್ಕಂತೆ ನಾವು ಕಾರ್ಯಕ್ರಮಗಳನ್ನ ಮಾಡ್ತಾ ಹೋಗ್ತೀವಿ.
ಆ ಸಮಸ್ಯೆಗಳಿಗೆ ಏನಂತಂದ್ರೆ ಬೆಳಗ್ಗೆ ನಮ್ಮ ಸ್ಟೂಡೆಂಟ್ಸ್ ಎಲ್ಲಾನು ಕ್ಷೇತ್ರ ಭೇಟಿ ಮಾಡ್ತಾರೆ. ಸೊ ನಿಮ್ಮ ಒಂದು ಹೊಲಕ್ಕೆ ಬಂದು ನಿಮ್ಮ ಒಂದು ಫೀಲ್ಡಿಗೆ ಬಂದ್ಬಿಟ್ಟು ಅಲ್ಲಿ ಎಲ್ಲ ಕ್ರಾಪ್ಸ್ ಅನ್ನು ಅಬ್ಸರ್ವ್ ಮಾಡ್ತಾರೆ, ಅದನ್ನು ಪರೀಕ್ಷಿಸ್ತಾರೆ, ಏನು ಸಮಸ್ಯೆಗಳಿದೆ, ನೀವು ಯಾವ ತರ ಮಾಡ್ತಾ ಇದ್ದೀರಾ, ಸೊ ಅದ್ರಲ್ಲಿ ಏನಾದರೂ ತಪ್ಪುಗಳಿದ್ರೆ ಅದನ್ನು ನಿಮ್ಗೆ ಹೇಳ್ತಾರೆ. ನಮ್ಮಲ್ಲಿ ಸಾಕಷ್ಟು ರೀಸೆಂಟ್ ಟೆಕ್ನಾಲಜೀಸ್ ಇದೆ. ಸೊ ಅದು ನಿಮ್ಗೆ ಗೊತ್ತಿಲ್ಲದೆ ಇದ್ರೆ ಕೂಡ ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಓದಿದ್ದಾರೆ. ನಾವು ಸ್ಟೂಡೆಂಟ್ಸ್ನ ಬಿಡ್ತಾ ಇಲ್ಲ, ಸ್ಟೂಡೆಂಟ್ ಜೊತೆಗೆ ನಮ್ಮ ಟೀಚರ್ಸು ಮತ್ತೆ ಸೈಂಟಿಸ್ಟ್ ಬರ್ತಾ ಇದ್ದಾರೆ. ನಮ್ಮ ಮೂಡಿಗೆರೆನಲ್ಲಿ ಕಾಲೇಜ್ ಜೊತೆಗೆ ಕೃಷಿ ವಿಜ್ಞಾನ ಕೇಂದ್ರ ಇದೆ, ಮತ್ತೆ ಸಂಶೋಧನಾ ಕೇಂದ್ರ ಇದೆ. ಅಲ್ಲಿ ಕೂಡ ನುರಿತ ವಿಜ್ಞಾನಿಗಳಿದ್ದಾರೆ. ಆ ವಿಜ್ಞಾನಿಗಳು ಕೂಡ ಪ್ರತಿ ನಮ್ಮ ರಾತ್ರಿ 2 ದಿವಸಕ್ಕೂ ಒಬ್ಬೊಬ್ರು ಒಬ್ಬೊಬ್ರು ಇಬ್ಬಿಬ್ರು ವಿಜ್ಞಾನಿಗಳು ನಮ್ಮ ಸ್ಟೂಡೆಂಟ್ ಜೊತೆ ಇರ್ತಾರೆ. ರೈತರಿಗೆ ಏನ್ ಬೇಕೋ ಅದನ್ನು ಕೂಡ ಮಾಹಿತಿ ಕೂಡ ಹೇಳ್ಕೊಡ್ತಾರೆ. ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಸಂಶೋಧನೆಗಳಾಗಿವೆ. ಈಗ ನೀವೇ ನೋಡ್ಬೋದು, ಈಗ ಮೊದಲು ನಾವು ಕೃಷಿಗೆ ಆದ್ಯತೆ ಕೊಟ್ಟಿವಿ. ಸ್ವತಂತ್ರ ಪೂರ್ವದಲ್ಲಿ ನಮಗೆ ಕೃಷಿಗೆ ಬಹಳ ಆದ್ಯತೆ ಕೊಟ್ಟಿವಿ. ಈಗ ಬರ್ತಾ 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 ನಾವು ತೋಟಗಾರಿಕೆ ಬೆಳೆಗಳಿಗೆ ಬಹಳ ಆದ್ಯತೆ ಕೊಡ್ತಾ ಇದ್ದೀವಿ. ಸೊ ನಮ್ಮ ದೇಶ ವೈಜ್ಞಾನಿಕವಾಗಿ ಮತ್ತು ಆರ್ಥಿಕವಾಗಿ ಮುಂದುವರಿಯಬೇಕಾದ್ರೆ ತೋಟಗಾರಿಕೆ ಬೆಳೆಗಳನ್ನು ಜಾಸ್ತಿ ಬೆಳಿಬೇಕು ನಾವು. ಸೊ ಉತ್ಪಾದನಾ ಕೂಡ ಅಷ್ಟೇ, ನಾವು ನಮ್ದು 360 ಮಿಲಿಯನ್ ಟನ್ಸ್ ಹಾರ್ಟಿಕಲ್ಚರ್ ಪ್ರೊಡಕ್ಷನ್ ಇದ್ರೆ ಅಗ್ರಿಕಲ್ಚರ್ ಪ್ರೊಡಕ್ಷನ್ 320 ಮಿಲಿಯನ್ ಟನ್ಸ್ ಇದೆ. ಅಂದ್ರೆ ನಾವು ಕೃಷಿಗಿಂತ ಜಾಸ್ತಿ ನಾವು ಹಾರ್ಟಿಕಲ್ಚರ್ ಕ್ರಾಪ್ಸ್ ಪ್ರೊಡಕ್ಷನ್ ಜಾಸ್ತಿ ಮಾಡ್ತಾ ಇದ್ದೀವಿ. ಸೊ ನಮ್ಮ ಎಲ್ಲರೂ ಕೂಡ ಈಗೇನು ತೋಟಗಾರಿಕೆ.
ಹಿತ ನುಡಿಗಳನ್ನ ಎಲ್ಲ ಹೇಳಿದ್ದಾರೆ. ಸೊ ನಾವು ಅದನ್ನು ದೀರ್ಘವಾಗಿ ಹೇಳ್ತಾ ಹೋಗೋದು ಬೇಡ. ಸೊ ಸಂಕ್ಷಿಪ್ತವಾಗಿ ಒಂದೆರಡು ಕಿವಿ ಮಾತುಗಳನ್ನ ಹೇಳೋಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಸಾಧಾರಣವಾಗಿ ನಾವು ನೋಡೋದಾದರೆ, ನಮ್ಮ ಅನುಭವದಲ್ಲಿ ನೋಡೋದಾದರೆ, ಕೇಳಿ ತಿಳಿಯೋದಾದರೆ, ಪ್ರಕೃತಿ ಜೊತೆ ಹೆಚ್ಚೆಚ್ಚು ನಾವು ತೊಡಗಿಸಿಕೊಂಡಾಗ ನಮ್ಮ ಜೀವನವು ಅದ್ಭುತವಾಗಿರುತ್ತೆ ಮತ್ತು ನಮ್ಮ ಆಯುಷ್ಯನೂ ಕೂಡ ಅದರಲ್ಲಿ ಹೆಚ್ಚಾಗುತ್ತೆ. ಸಾಧಾರಣ ಅದಕ್ಕೆ ಉದಾಹರಣೆಗಳಂತ ಹೇಳಿದ್ರೆ, ಈಗ ನಮ್ಮ ಹಿಂದಿನ ಒಂದೆರಡು ತಲೆಮಾರುಗಳ ಹಿಂದೆ ನಾವು ನೋಡೋದಾದರೆ, ಎಲ್ಲರೂ ಕೃಷಿಯಲ್ಲಿ ತೊಡಗಿಸ್ಕೊಂಡವರು, ಎಲ್ಲರೂ ಮಣ್ಣಿನ ಜೊತೆ ಅತ್ಯುತ್ತಮವಾದಂತಹ ಒಡನಾಟನ ಹೊಂದಿದ್ದಂಥವರು. ಸೊ ಈಗಲೂ ಕೂಡ ಅವರು 60-70 ವಯಸ್ಸಿನಲ್ಲೂ ಕೂಡ ಅವ್ರು ಹೋಗ್ತಾರೆ, ಹೊಲಗಳಲ್ಲಿ ದುಡಿತಾರೆ, ಗದ್ದೆಗಳಲ್ಲಿ ದುಡಿತಾರೆ, ಗಟ್ಟಿಮುಟ್ಟಾಗೇ ಇದ್ದಾರೆ. ಬಟ್ ಈಗ ನಾವು ಬರೀ ನಾಲ್ಕು ಗೋಡೆಗಳ ಮಧ್ಯೆ ಕಲಿತೀವಿ, ನಾಲ್ಕು ಗೋಡೆಗಳ ಮಧ್ಯೆ ನಾವು ಕೆಲಸ ಮಾಡ್ತೀವಿ, ಮತ್ತೆ ನಾಲ್ಕು ಗೋಡೆಗಳ ಮಧ್ಯೆ ಹೋಗಿ ನಾವು ವಿಶ್ರಾಂತಿ ಪಡೆದು ಮತ್ತೆ ಮಾರನೇ ದಿನ ಅದೇ ರುಟೀನ್ಗೆ ನಾವು ಬರ್ತಾ ಇದ್ದೀವಿ. ಸೊ ಪ್ರಕೃತಿಯ ಒಂದು ಭಾಗನೇ ನೀವು ನಿಮ್ಮ ಭವಿಷ್ಯವಾಗಿ ನೀವು ಆಯ್ಕೆ ಮಾಡ್ಕೊಂಡಿದ್ದೀರಿ. ಅದಕ್ಕೆ ನಿಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಈ ಸಂದರ್ಭದಲ್ಲಿ ನಾನು ತಿಳ್ಸಕ್ಕೆ ಬಯಸ್ತಾ ಇದ್ದೀನಿ. ಸೊ ಎಲ್ರಿಗೂ ಶುಭವಾಗಲಿ. ನಿಮ್ಮ ಕಲಿಕೆ ಹೆಚ್ಚೆಚ್ಚಾಗಿರಲಿ. ಇದೇನು ಈ ಸಂದರ್ಭ ಇದೆ ನಿಮಗೆ, ಈಗ ನೀವು ಫೀಲ್ಡಿಗೆ ಬಂದಿದ್ದೀರಿ, ರೈತರುಗಳ ಜೊತೆ, ಅಂದರೆ ಈಗ ನಾವು ನಮ್ಮ ಸರ್ ಹೇಳಿದ ರೀತಿಯಲ್ಲಿ ಅನುಭವಗಳ ಜೊತೆ ನೀವು ಬೆರೀತಾ ಇದ್ದೀರಾ. ಸೊ ಸಾಧ್ಯವಾದಷ್ಟು ನಿಮ್ಮ ಕಿವಿನ ನೀವು ಕಿವಿಗೆ ಜಾಸ್ತಿ ಕೆಲಸ ಕೊಡಿ. ಸಾಧ್ಯವಾದಷ್ಟು ನೀವು ಎಷ್ಟು ಕೇಳಿಸ್ಕೊಂತೀರೋ ಅಷ್ಟು ನೀವು ನಿಮ್ಮ ಜ್ಞಾನವನ್ನು ನೀವು ವೃದ್ಧಿಪಡಿಸ್ಕೊಂತೀರಾ. ಸೊ ಹಾಗಾಗಿ ಹೆಚ್ಚೆಚ್ಚು ಕೇಳುವ ಕಡೆ ನಿಮ್ಮ ಗಮನ ಇರಲಿ. ಅದನ್ನು ನೀವು ನೋಟ್ ಡೌನ್ ಮಾಡ್ಕೊಳ್ಳಿ, ಅದನ್ನು ನಿಮ್ಮೊಳಗೆ ಚರ್ಚೆ ಮಾಡ್ಕೊಳ್ಳಿ, ನಿಮ್ಮಲ್ಲೇ ಸಾಧ್ಯವಾದಷ್ಟು ಅದಕ್ಕೆ ಸೊಲ್ಯೂಷನ್ ಕಂಡುಹಿಡಿಯೋಕ್ಕೆ ಪ್ರಯತ್ನ ಮಾಡಿ. ನಿಮ್ಮಲ್ಲಿ ನೀವು ಆಗಲಿಲ್ಲ ಅನ್ನೋ ಪಕ್ಷದಲ್ಲಿ ನಾನು ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಮಲ್ಲಿ ಸೊಲ್ಯೂಷನ್ ಕಂಡುಹಿಡಿಬೇಕಾದ್ರೆ ಮೊಬೈಲ್ನ ಹೊರತುಪಡಿಸಿ, ಈ ಇಂಟರ್ನೆಟ್ನ ಹೊರತುಪಡಿಸಿ, ಸಾಧ್ಯವಾದಾಗ ಮಾತ್ರ ಅದನ್ನು ಬಳಸಿ. ಅದಕ್ಕೂ ಮೊದಲು ಒಂದ್ಸಲ ನಿಮ್ಮ ಪ್ರಾಧ್ಯಾಪಕರು ನಿಮ್ಮ ಕಲಿಕೆ ಏನು ಸಹಾಯ ಮಾಡ್ತಾರೆ ಅವ್ರ ಹತ್ರ ನೀವು ಒಂದ್ಸಲ ನೀವು ಕನ್ಸಲ್ಟ್ ಮಾಡಿ ನಂತರದಲ್ಲಿ ನೀವು ಮುಂದುವರಿ. ನಿಮ್ಮ ಸೊಲ್ಯೂಷನ್ ಡೆಫಿನೆಟ್ಲಿ ಸಿಕ್ಕೇ ಸಿಗುತ್ತೆ. ಆ ರೀತಿ ಸಿಕ್ಕಂತಹ ಸೊಲ್ಯೂಷನ್ನು ಅದ್ಭುತವಾದಂತಹ ರಿಸಲ್ಟ್ ಕೊಟ್ಟೇ ಕೊಡುತ್ತೆ. ಸೊ ಎಲ್ರಿಗೂ ಶುಭವಾಗಲಿ. ನಿಮ್ಮ ಏನು ಇಲ್ಲಿ ನೀವು ಇರ್ತೀರಿ, ಒಂದು 2-2.5 ತಿಂಗಳ ಕಾಲ ನೀವು ಕಳೀತೀರಿ. ಸೊ ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯತಿಯಿಂದ ಯಾವುದೇ ರೀತಿಯಾದಂತಹ ಸಹಕಾರಗಳು ನಿಮಗೆ ಬೇಕಾದಲ್ಲಿ ಡೆಫಿನೆಟ್ಲಿ ನಾವೆಲ್ಲರೂ ಕೊಡ್ತೀವಿ. ವಿಶೇಷವಾದ ರೀತಿಯಲ್ಲಿ ನಾನು ಲಕ್ಯ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಊರಿನ ಮುಖಂಡರುಗಳು ಮತ್ತು ಗ್ರಾಮಸ್ಥರುಗಳಿಗೆ ನಾನು ವಿಶೇಷವಾದಂತಹ ನನ್ನ ಹೃತ್ಪೂರ್ವಕವಾದಂತಹ ವಂದನೆಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಯಾಕಂದ್ರೆ ತುಂಬ ಚೆನ್ನಾಗಿ ನೋಡ್ಕೊಂಡಿದ್ದಾರೆ ನಿಮ್ಮನ್ನೆಲ್ಲ, ನೋಡ್ಕೊಂತಾರೆ ಕೂಡ. ಇನ್ನೊಂದು 2-3 ತಿಂಗಳಿರ್ಬೋದು. ಈಗ ನಮ್ಮ ಗುರುರಾಜ್ ಅವರು ಹೇಳಿದ ರೀತಿಯಲ್ಲಿ ಅದ್ಭುತವಾದಂಥ ನೆನಪಿನ ಬುತ್ತಿಯೊಂದಿಗೆ ನೀವೆಲ್ಲರೂ ಹೊರಡುವಂತಾಗಿ ಮುಂದೆ ನೀವು ಅದ್ಭುತವಾದಂತಹ ಸೇವೆನ ಸಮಾಜಕ್ಕೂ ನಿಮ್ಮ ಈ ಪ್ರಪಂಚಕ್ಕೂ ನೀಡುವಂತಾಗಲಿ ಅಂತ ನಾನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
ನಮ್ಮ ರೈತರ ಹತ್ರ ಹೋದರೆ ಯಾವುದೇ ಸಲಹೆ ಸಹಕಾರವನ್ನು ನೀಡ್ತಾರೆ. ನೀವು ಅವ್ರ ಹತ್ರ ಸ್ಮೂತಾಗಿ ಹ್ಯಾಂಡಲ್ ಮಾಡಿಕೊಂಡು ನಿಮ್ಗೆ ಏನಾದ್ರು ಮಾಹಿತಿ ಬೇಕಾದರೆ ಕಲೆಕ್ಟ್ ಮಾಡ್ಕೊಂಡು ಬನ್ನಿ. ಮತ್ತು ನಮ್ಮಿಂದ ಏನಾದ್ರು ಸಲಹೆ ಸಹಕಾರ ಬೇಕಾದರೂ ನೀವು ಪಂಚಾಯತಿನ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ನಮ್ಮ ಸದಸ್ಯರುಗಳು ಮತ್ತು ಅಧ್ಯಕ್ಷರು ಸಹಕಾರವನ್ನು ನೀಡ್ತಾರೆ. ಇಷ್ಟು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ನಾನು ಫಸ್ಟು ಕೋಆಪರೇಟಿವ್ ಇನ್ಸ್ಪೆಕ್ಟರ್ ಆದೆ. ಅದೇ ಟೈಮಲ್ಲಿ ಒಂದು FDA BBMPನಲ್ಲಿ FDA selection ಆಯಿತು. ಅದಾದಮೇಲೆ ಲೇಬರ್ ಇನ್ಸ್ಪೆಕ್ಟರ್ ಸೆಲೆಕ್ಷನ್ ಆಯಿತು. ಅದಾದಮೇಲೆ ಕೋಆಪರೇಟಿವ್ ಇನ್ಸ್ಪೆಕ್ಟರ್ನಲ್ಲಿ ಇದ್ದಾಗಲೇ PDO ಆಗಿ ಸೆಲೆಕ್ಷನ್ ಆಗಿ ಫಸ್ಟ್ ಬ್ಯಾಚಲ್ಲೇ 2 ವರ್ಷ ನಾನು ಕಡೂರು ತಾಲೂಕಲ್ಲಿ PDO ಆಗಿ ಕೆಲಸ ಮಾಡಿದೆ. ಆ ನಂತರ ನಮ್ಮ ಇಲಾಖೆ ಕಾಲಾಯಿತು, ಅಲ್ಲೂ ಅಪ್ಲೈ ಮಾಡಿ ಅಲ್ಲಿಗೂ ಬಂದಂಥದ್ದು. ಹಾಗಾಗಿ ಐದಾರು ಇಲಾಖೆ ನಮ್ಮ ಫ್ರೆಂಡ್ಸು ಅಷ್ಟೇ ಕೂಡ ಯಾವ ಡಿಪಾರ್ಟ್ಮೆಂಟಿಗೆ ಹೋದರೂ ಎಲ್ಲ ತಲೂ ಇದ್ದಾರೆ. ಹಾಗಾಗಿ ನೀವು ಹೆಚ್ಚು ಈಗೇನು ಇನ್ವಾಲ್ವ್ಮೆಂಟ್ ಈಗ ಸುಮ್ಮನೆ ಉಡಾಫೆ ಥರ ಬೇಡ, ಅದನ್ನು ಸದುಪಯೋಗ ಪಡಿಸ್ಕೊಳ್ರಿ. ನಿಮ್ಮಲ್ಲಿರ್ತಕ್ಕಂಥ ಎನರ್ಜಿ ಇದೆ, ನೀವೇನು ಓದಿದ್ದೀರಿ, ಸರ್ ಹೇಳ್ದಂಗೆ ಭಾಳಷ್ಟು ಸಬ್ಜೆಕ್ಟ್ಗಳನ್ನ ಓದಿರ್ತೀವಿ. ಹಂಗಾಗಿ ನಮಗೆ ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ಫೇಸ್ ಮಾಡಲಿಕ್ಕೆ ಅಥವಾ ಸಕ್ಸಸ್ ಆಗಲಿಕ್ಕೆ ಅದೇ ಒಂದು ಕಾರಣ ಮೇಯ್ನು. ಹಂಗಾಗಿ ಅದಕ್ಕೂ ಕೂಡ ನಾವು ಬರೀ ಈ ಒಂದೇ ಫೀಲ್ಡಲ್ಲಿ ಹೋಗ್ತೀವಿ ಅನ್ನೋದು ಬೇಡ. ಯಾಕಂದರೆ ನಾವು ಉದಾಹರಣೆಗೆ ರೈತರಿಗೆ ಹೇಳ್ತೀನಿ, ಯಾವುದಾದ್ರೂ ಒಂದು ಬೆಳೆ ಬೆಳೆದು ಸಕ್ಸಸ್ ಆಗಿರ್ತಕ್ಕಂಥ ರೈತರು ತುಂಬ ಕಡಿಮೆ. ಸಮಗ್ರ ಕೃಷಿ ಏನು ಮಾಡ್ತಾ ಇದ್ದಾರೆ ಅಂಥ ರೈತರುಗಳೇ ಇವತ್ತು ತುಂಬ ರಿಚ್ ಆಗಿರೋದು. ಆಮೇಲೆ ಕಾರ್ ಹಿಡ್ಕೊಂಡು ಓಡಾಡ್ತಕ್ಕಂಥವ್ರು ಸಮಗ್ರ ಕೃಷಿ ಮಾಡ್ತಾ ಇರ್ತಕ್ಕಂಥವ್ರು. ಹಾಗಾಗಿ ಯಾವುದೇ ಒಂದು ಬೆಳೆ ಮೇಲೆ ಡಿಪೆಂಡ್ ಆಗಬಾರ್ದು ರೈತರುಗಳು. ಹಾಗಾಗಿ ನಾವು ಕೂಡ ವಿದ್ಯಾರ್ಥಿಗಳು ಯಾವುದೇ ಒಂದೇ ರೂಟಲ್ಲಿ ಹೋಗ್ತೀವಿ ಅಂತೇನಿಲ್ಲ, ಎಲ್ಲ ರೀತಿಯಲ್ಲೂ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸು ಪ್ರಿಪೇರ್ ಆಗಿ ಇಲಾಖೆನಲ್ಲೂ ಇರ್ರಿ. ಆಮೇಲೆ ನಾವು ಇಲ್ಲಿ 4 ಗೋಡೆ ನಡುವೆ ಏನು ಓದಿರ್ತೀವಲ್ಲ ಅದನ್ನ ನೀವು ಇಲ್ಲಿ ಫೀಲ್ಡಿಗೆ ತರಬೇಕು. ಲ್ಯಾಬ್ ಟು ಲ್ಯಾಂಡ್ ಅಂತ ಹೇಳ್ತೀವಿ, ಲ್ಯಾಂಡ್ ಟು ಲ್ಯಾಬ್. ಈಗ ರೈತರಿಗೂ ಸಾಕಷ್ಟು ಅನುಭವ ಇರುತ್ತೆ, ಅವರಿಂದ ತಿಳ್ಕೊಳೋಂಥದ್ದು ನಿಮಗಿರುತ್ತೆ, ತಿಳ್ಕೊಳೋಂಥದ್ದು ನಿಮಗೆ ಗೊತ್ತಿರ್ತಕ್ಕಂಥ ಸೈನ್ಸ್ ಟೆಕ್ನಾಲಜಿ ಏನೇನು ಹೊಸ ಹೊಸ ಇನೋವೇಷನ್ಸ್ ಇರುತ್ತೆ ಅದನ್ನು ಅವ್ರಿಗೆ ತಿಳಿಸ್ಕೊಡೋಂಥದ್ದು. ಅದೆಲ್ಲದೂ ಕೂಡ ಮಾಡಿದಾಗ ಅಲ್ಲಿ ಅದೇ ಏನೇ ಹೇಳ್ತಾರೆ ಕವಿಗಳು, ಹಳೆ ಬೇರು ಹೊಸ ಚಿಗುರು ಕೂಡಿದರೆ ಮರ ಸೊಬಗು ಅಂತೇಳಿ, ಆ ರೀತಿ ಆಗುತ್ತೆ. ಇದು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತಾ ಧನ್ಯವಾದ ಹೇಳ್ತೀನಿ. Thank you.
ಬಹಳ ಜನ ಅನ್ಕೊಂತಿದ್ರು ಹಾರುವ ಓತಿ ತೇಜಸ್ವಿ ಅವರ ಒಂದು ಕಾಲ್ಪನಿಕ ಚಿತ್ರಣ ಅಂತೇಳಿ. ಆ ನಂತರದಲ್ಲಿ ಪ್ರಾಕ್ಟಿಕಲಿ ನಿಜ ಅದು. ತೇಜಸ್ವಿ ಅವರು ಕಂಡಂತ ಏನು ಹಾರುವ ಓತಿ ಇದೆ ಅದು ನಿಜವಾಗ್ಲೂ ಇದೆ ಅನ್ನುವಂಥದ್ದು ಹುಡುಕ್ಲಿಕ್ಕೆ ಹೋದಾಗ ಸಿಕ್ತು. ಅದನ್ನ ರೆಗ್ಯುಲರ್ ಸೀರೀಸ್ ಫೋಟೋಗ್ರಫಿ ಮತ್ತೆ ಡಾಕ್ಯುಮೆಂಟ್ರಿ ಮಾಡಿದೆ. ಅದು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಲಂಡನ್ ಅಲ್ಲಿ ನನಗೆ 2 ನ್ಯಾಷನಲ್ ಅವಾರ್ಡ್ಗಳನ್ನ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ತಂದುಕೊಡ್ತು. ಅಷ್ಟು ಅದ್ಭುತವಾದ ಆ ಶಕ್ತಿ ತೇಜಸ್ವಿ ಅವ್ರನ್ನ ಹುಡ್ಕೊಂಡು ಹೋದ್ರೆ ನಿಮ್ಗೆ ಇನ್ನೂ ತೇಜಸ್ವಿ ಅವರ ಕರ್ವಾಲು ಅಂತಲ್ಲ, ನೀವು ಸಾಧಾರಣವಾಗಿ ತೇಜಸ್ವಿ ಅವರ ಎಲ್ಲ ಪುಸ್ತಕಗಳನ್ನ ಓದಬೇಕು ಅಂತೇಳಿ ನಾನು ವಿನಂತಿ ಮಾಡ್ಕೊಳ್ತೀನಿ. ಅಷ್ಟು ಅಧ್ಯಯನಶೀಲವಾಗಿ ನಿಮಗೆ ಪ್ರಾಕ್ಟಿಕಲಿ.